ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಾರಂಡಹಳ್ಳಿ ಗ್ರಾಮದ ಆರ್ಕೆ ಟೌನ್ಶಿಪ್ನಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮವು ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ಕಾರ್ತಿಕ ದೀಪೋತ್ಸವ ಅಂಗವಾಗಿ ಸ್ವಾಮಿಗೆ ವಿಶೇಷ ಅಲಂಕಾರ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ನಂತರ ಹಣತೆಯನ್ನು ಹಚ್ಚಿ ತಮ್ಮ ಭಕ್ತಿಯನ್ನು ಸ್ವಾಮಿಗೆ ಅರ್ಪಿಸಿದರು. ಜೊತೆಗೆ ದೇವಾಲಯದ ವತಿಯಿಂದ ಹಣತೆಯನ್ನು ಹಚ್ಚಲು ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರಾದ ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಕಾಂತೇಶ್ ರೆಡ್ಡಿ, ಸತೀಶ್ ರೆಡ್ಡಿ, ದೇವಸ್ಥಾನದ ಅಧ್ಯಕ್ಷರಾದ ಯಲ್ಲಾರೆಡ್ಡಿ, ಮುಖಂಡರಾದ ರವಿ, ಶಿವಕುಮಾರ್, ಹರಿಪ್ರಸಾದ್, ಮಂಜುನಾಥ್ ರೆಡ್ಡಿ, ವೆಂಕಟಸ್ವಾಮಿ, ಬಾಬು, ನಾರಾಯಣ ರೆಡ್ಡಿ ಮತ್ತು ಭಕ್ತರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಜೈ ಸಾಯಿರಾಮ್. ಆಗಿರುವಂತಹ ಕಾರ್ಯಕ್ರಮ ಕಡೆಯ ಕಾರ್ತಿಕ ಸೋಮವಾರದ ಪ್ರಯುಕ್ತ ಯಾರಂಡಹಳ್ಳಿ ಆರ್ ಕೆ ಟೌನ್ಶಿಪ್ ಅಲ್ಲಿರುವಂತಹ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷವಾಗಿ ಕಡೆ ಕಾರ್ತಿಕ ಮಹೋತ್ಸವವನ್ನು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಒಂದೊಂದು ದೀಪಗಳನ್ನು ಹಚ್ಚಿ ಭಗವಂತನಿಗೆ ವಿಶೇಷವಾದ ಪ್ರಾರ್ಥನೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಇಲ್ಲಿಯ ಸೇವಾ ಸಮಿತಿ ಮತ್ತು ಅರ್ಚಕರಾದ ನಾವು ಕೂಡ ಇದರಲ್ಲಿ ವಿಶೇಷವಾಗಿ ಭಾಗ ಭಾಗವಹಿಸಿದ್ದೇವೆ. ಹಾಗೆ ಬೆಳಗ್ಗಿನಿಂದ ಬಾಬನಿಗೆ ಅಲಂಕಾರ ಹಾಗೆ ಪೂಜೆಯನ್ನು ಮಾಡಿದ್ದೇವೆ. ತದನಂತರ ಬಂದಂತಹ ಎಲ್ಲ ಭಕ್ತಾದಿಗಳು ಒಂದೊಂದು ದೀಪವನ್ನು ಹಚ್ಚುವಂತಹ ಕಾರ್ಯಕ್ರಮವನ್ನ ಪೂರೈಸಿದ್ದಾರೆ. ಹಾಗೆ ಭರತನಾಟ್ಯ ಕಲಾವೃಂದದಿಂದ ಇರುವಂತಹ ದೊಡ್ಡ ದೀಪದ ಒಂದು ಏನು ನೀವು ನೋಡ್ತಾ ಇದ್ದೀರಾ, ನಿಮಗೆ ಕಾಣಿಸ್ತಾ ಇದೆ, ವಿಡಿಯೋದಲ್ಲೂ ಕೂಡ ತುಂಬಾ ಕಡೆ ಕಾಣಿಸ್ತಾ ಹೋಗುತ್ತೆ. ಆ ದೀಪವನ್ನ ಅವರು ಕೊಡುಗೆಯನ್ನ ಮಾಡಿದ್ದಾರೆ. ಅವರು ಮತ್ತು ಅವರ ಕುಟುಂಬಕ್ಕೆ ಎಲ್ಲರಿಗೂ ಸದಾ ಆಯಸ್ಸು ಆರೋಗ್ಯವನ್ನ ಭಗವಂತ ನೀಡಲಿ. ಹಾಗೆ ಸಮಿತಿಯಲ್ಲಿರುವಂತಹ ಶಿವಕುಮಾರ್ ಆಗಿರ್ಲಿ, ಹಾಗೆ ಬೋರೇಗೌಡರಾಗಿರ್ಲಿ, ಹಾಗೆ ಎಲ್ಲಾ ರೆಡ್ಡಿಯವರು ಮತ್ತು ಹರೀಶ್ ಅಣ್ಣ, ಅದೇ ರೀತಿಯಾಗಿ ಕಾಂತೇಶ್ ರೆಡ್ಡಿ ಅವರಾಗಿರ್ಬಹುದು, ಅದಾದ ಮೇಲೆ ತದನಂತರದಲ್ಲಿ ಉಮೇಶ್ ಅಣ್ಣ ಆಗಿರಬಹುದು, ಹಾಗೆ ಇಲ್ಲಿರುವಂತಹ ಎಲ್ಲರೂ ಭಕ್ತವೃಂದ ಅಥವಾ ಪುರೋಹಿತರಾಗಿರ್ಬಹುದು, ಎಲ್ಲರಿಗೂ ಕೂಡ ಆ ಭಗವಂತ ಆಯಸ್ಸು ಆರೋಗ್ಯವನ್ನ ಹಾಗೆ ವಿಶೇಷ ಅನುಗ್ರಹವನ್ನ ನಾವು ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಅಂತೆ, ಧರ್ಮಾರ್ಥ ಕಾಮ ಮೋಕ್ಷ ಅಂತ. ಅಂದ್ರೆ ಧರ್ಮ ಮಾರ್ಗದಲ್ಲಿ ಇರ್ತೀವಿ, ಒಳ್ಳೆಯ ಹಣ ಸಂಪಾದನೆಯನ್ನ ಮಾಡ್ತೇವೆ, ಹಾಗೆ ಒಳ್ಳೆಯ ಕಾಮನೆಗಳನ್ನ ಪೂರೈಸ್ಕೊಳ್ತೇವೆ, ಕೊನೆಯಲ್ಲಿ ಭಗವಂತನ ಮೋಕ್ಷದ ಹಾದಿಯನ್ನ ಪಡಿತಾ ಹೋಗ್ತೇವೆ. ಹಾಗೆ ಎಲ್ಲರೂ ಕೂಡ ಇವತ್ತು ಇಲ್ಲಿ ಬಂದು ವಿಶೇಷವಾಗಿ ಭಗವಂತನ ಒಂದು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿದ್ದೀರಾ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಹಾಗೆ ಇಲ್ಲಿ ಭಾಗವಹಿಸಿದಂತಹ ಹಾಗೂ ಪರೋಕ್ಷವಾಗಿ ಎಲ್ಲರಿಗೂ ಕೂಡ ಆ ಭಗವಂತ ಆಯಸ್ಸು ಆರೋಗ್ಯವನ್ನು ನೀಡಲಿ ಎನ್ನುವಂತಹ ಪ್ರಾರ್ಥನೆಯನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ. ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ. ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾಃ ಪುತ್ರಿಣಃ ಸಂತು, ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾಃ ಸಧನಾಃ ಸಂತು. ಜೀವಂತು ಶರದಾಂ ಶತಂ. ಸಮರ್ಥ ಸದ್ಗುರು ಸಾಯಿನಾಥ ಮಹಾರಾಜ ಕೀ ಜೈ.